ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಎಲ್ಲದನ್ನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೇ ಬೆಳಗ್ಗೆ ಎದ್ದು ಹಾಲೆಲ್ಲ ಕರ್ಕೊಂಡು ಹಾಗೇ ಶಂಖಪುಷ್ಪ ಹೂವು ಬಿಟ್ಟಿತ್ತು, ಅದನ್ನು ನೋಡ್ತಾ ಇದ್ದೆ, ತುಂಬ ಖುಷಿ ಆಗ್ತಿತ್ತು. ನನ್ನ ಇದನ್ನೆಲ್ಲ ಸೀಡ್ಸ್ ಹಾಕಿ ಸುಮಾರು ಒಂದು ಐದಾರು ತಿಂಗಳಾದಮೇಲೆ ಗಿಡ ಹುಟ್ಟಿ ಹೂ ಬಿಟ್ಟಿರೋದು ತುಂಬ ಖುಷಿ ಆಯಿತು. ಹಾಗೆ ಇದರಲ್ಲಿ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಯಾರಿಗಾದ್ರೂ ಮೈಗ್ರೇನ್ ಪ್ರಾಬ್ಲಮ್ ಇದ್ದರೆ ಇದರ ಟೀನ ಮಾಡ್ಕೊಂಡು ಕುಡಿಯೋದ್ರಿಂದ ಆದಷ್ಟು ಕಂಟ್ರೋಲ್ ಆಗುತ್ತೆ. ತುಂಬ ಒಳ್ಳೆಯದು ಈ ಹೂವು. ಹಾಗೆ ದೇವರಿಗೂ ಕೂಡ ತುಂಬ ಪ್ರಿಯವಾದ ಹೂವು ಅಂತಲೇ ಹೇಳ್ಬೋದು. ಶುಕ್ರವಾರ ಶನಿವಾರ ಈ ಹೂವನ್ನ ದೇವರಿಗಿಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಹಾಕಬೇಕು, ಬೆಳಿಬೇಕು ಅನ್ನೋದಿತ್ತು. ಫೈನಲಿ ನಮ್ಮನೆ ಹತ್ರನೂ ಹಾಕಿ ಬೆಳೆಸಿದ್ದೆ. ಬಟ್ ಪಾಟಲ್ಲಿ ಹಾಕಿದ್ದೆ, ನೆಲದಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಬಿಡ್ತಿತ್ತು ಇನ್ನೂ. ಪಾಟಲ್ಲಿ ಹಾಕಿರೋದ್ರಿಂದ ಅದಕ್ಕೆಲ್ಲ ಗ್ರೋತ್ ಆಗೋದಕ್ಕೆ ಅಷ್ಟೊಂದು ಜಾಗ ಎಲ್ಲ ಸಾಕಾಗ್ತಿಲ್ಲ. ಸ್ವಲ್ಪ ಇದೆಲ್ಲ ಸೀಡ್ಸ್ ಎಲ್ಲ ಆದಮೇಲೆ ಮತ್ತೆ ನೆಲಕ್ಕೆ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಾಲು ಕರಿತಿದ್ನಲ್ಲ, ಅಂದರೆ ಇವಾಗ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಐದು ಐದು ಕಾಲ್ಗೆಲ್ಲ ಹಾಲು ಕರಿಯೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅವು ಹಸುಗಳಿಗೂ ಸ್ವಲ್ಪ ಟೈಮೆಲ್ಲ ವೇರಿ ಆಗೋಗ್ಬಿಟ್ಟಿದೆ. ಅಂದರೆ ಆರೂವರೆ ಮೇಲೆ ಆರು ನಲ್ವತ್ತು ಹೀಗೆ ಹಾಲು ಕರಿತಿದ್ದಿದ್ದು ಅದ್ರದ್ದು. ಇವಾಗ ಸ್ವಲ್ಪ ಎದ್ದ ತಕ್ಷಣ ಈ ಕೆಲಸ ಎಲ್ಲ ಮುಗಿಸ್ಕೊಬಿಟ್ಟು ಆಮೇಲೆ ಕಿಚನ್ಗೆ ಹೋಗ್ಬಿಟ್ಟು ತಿಂಡಿ ಮಾಡೋದಕ್ಕೆ ಶುರು ಮಾಡ್ತಿದ್ದು ಮಾಡ್ತೀನಿ. ಹಾಗಾಗಿ ಅವಕ್ಕೂ ಏನು ಇಷ್ಟು ಬೇಗ ನಮ್ಮನ್ನು ಎಬ್ರಿಸಿದಾರಲ್ಲ ಅಂತ ಅಂದ್ಕೊಳ್ತಿರ್ಬೋದು ಅವೂ. ಯಾಕಂತಂದರೆ ಇದನ್ಗೆ ತಿಂಡಿ ಮಾಡಬೇಕಲ್ಲ, ಹಾಗಾಗಿ ಬೇಗ ಎದ್ದೇಳ್ತಿರೋದು. ಹಾಗೆ ನಂದು ಡ್ರಿಂಕ್ ಕುಡಿದೆ, ಅದನ್ನು ಕೂಡ ಇದಂತೂ ಒಂದು ಟ ಒಂದು ದಿನವೂ ಮಿಸ್ ಮಾಡೋಂಗಿಲ್ಲ ಹಂಗೆ ಅನ್ನಿಸ್ತಾ ಇದೆ. ಬೇಕೇ ಬೇಕು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಎದ್ದ ತಕ್ಷಣ ಕುಡಿದ್ಬಿಡ್ತೀನಿ ಅದನ್ನು. ಹಾಗೆ ಅಮ್ಮನೂ ಕೂಡ ಅಂಗಡಿಗೆ ಹೊರಟಿದ್ರು, ಅವರಿಗೂ ಕಾಫಿ ಮಾಡಿಕೊಟ್ಟೆ. ಹಾಗೆ ನಾನು ಸ್ವಲ್ಪ ಕಾಫಿ ಕುಡಿದೆ. ಅಂದರೆ ಎದ್ದ ತಕ್ಷಣ ಆ ಡ್ರಿಂಕ್ ಕುಡ್ದಿರ್ತೀನಿ, ಆಮೇಲೆ ಅದ್ರ ಹಿಂದೆಯೇ ಕಾಫಿ ಕುಡಿಯೋದಕ್ಕಾಗಲ್ಲ. ಹಂಗಾದ್ರೂ ಅಮ್ಮಂಗೆ ಕೊಟ್ಟನಲ್ಲ, ಹಂಗಾಗಿ ಸ್ವಲ್ಪ ನನಗೂ ಕುಡಿಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಸ್ವಲ್ಪ ಕಾಫಿ ಎಲ್ಲ ಕುಡಿದು, ಅಮ್ಮ ಹೇಳ್ತಿದ್ರು ಬೆಲ್ಲದ್ದಲ್ವಾ ಕುಡಿ, ಏನಾಗಲ್ಲ ಸ್ವಲ್ಪ ಕುಡಿ, ಬೆಳಗ್ಗೆ ಚಳಿ ಇರುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ ಅಂತ. ಅದಂತೂ ನಿಜ, ಬೆಳಗ್ಗೆ ಎದ್ದರೆ ಕಾಫಿ ಕುಡ್ದಾದ್ಮೇಲೆ ಒಂಥರ ತಲೆ ಓಡೋದು ಅನ್ನೋಂಗೆ ಆಗೋಗ್ಬಿಟ್ಟಿದೆ. ಹಾಗೆ ಎದುಗೆ ಬಾಕ್ಸಿಗೆಲ್ಲ ಸ್ವಲ್ಪ ಬನಾನ ಹಾಕಿದೆ, ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ನೂ ಹಾಕಿದೆ. ನೆನ್ನೆ ಡ್ರೈ ಫ್ರೂಟ್ಸ್ ಲಡ್ಡು ಹಾಕಿದ್ದೆ, ಇವತ್ತು ಹಂಗೇ ಡ್ರೈ ಫ್ರೂಟ್ಸ್ ಹಾಕಿದೆ. ಹಾಗೆ ತಿಂಡಿಗೆ ಅಂತ ಇಡ್ಲಿ ಮತ್ತು ಸಾಂಬಾರು ಕೂಡ ಮಾಡಿದ್ದೆ. ಅವನಿಗಂತೂ ತಿನ್ನೋದಕ್ಕಂತೂ ತುಂಬ ಹಿಂಸೆ ಆಗ್ತಿದೆ, ಎದ್ದ ತಕ್ಷಣ ಅವನಿಗೆ ತಿನ್ನೋಕ್ಕಾಗ್ತಿಲ್ಲ ತಿಂಡಿ. ನನಗೂ ಅದೇ ಯೋಚನೆ ಆಗಿದೆ, ಸ್ವಲ್ಪ ಒಂದು ತಿಂಗಳು ಎರಡು ತಿಂಗಳು ರೂಢಿಯಾಗೋವರೆಗೂ ಆಮೇಲೆ ಆರಾಮಾಗಿ ತಿನ್ಕೊಂಡು ಹೋಗ್ತಾನೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಎದ್ದೇಳೋದಕ್ಕೆ, ಸ್ನಾನ ಮಾಡಿಸ್ ಮಾಡಿಸ್ಕೊಳ್ಳೋದಕ್ಕೆ ಎಲ್ಲ ಹಠ ಮಾಡಲ್ಲ, ಸುಮ್ಮನೆ ಎದ್ದೇಳ್ತಾನೆ, ಸ್ನಾನ ಮಾಡ್ಕೊಳ್ತಾನೆ, ಅದೆಲ್ಲ ಏನು ತೊಂದರೆ ಇಲ್ಲ. ಸ್ವಲ್ಪ ನನಗೇನೆ ಇಷ್ಟು ಬೇಗ ಎಬ್ರಿಸ್ಬೇಕಲ್ಲ ಅಂತ ಚಿಂತೆ ಅಷ್ಟೇ. ಹಾಗೆ ತಿಂಡಿಗೆ ಇಡ್ಲಿ ಮತ್ತು ಸಾಗು ಹಾಗೆ ಚಟ್ನಿ ಕೂಡ ಮಾಡಿದ್ದೆ. ಅಂದರೆ ಚಟ್ನಿ ಅವನಿಗೇನು ಕೊಟ್ಟು ಕಳಿಸಲ್ಲ, ಲೇಟ್ ಆಗುತ್ತಲ್ಲ ಅವ್ನು ಟಿಫನ್ ಎಲ್ಲ ಮಾಡೋದು, ಹಾಗಾಗಿ ಹಾಳಾಗ್ಬಿಡುತ್ತೆ ಅಂತ ಅವನಿಗೋಸ್ಕರ ಸಾಂಬಾರು ಮಾಡಿಟ್ಟಿದ್ದೆ. ಅದು ತಿನ್ನೋದಕ್ಕೆ ಹಠ ಮಾಡ್ತಿದ್ದ. ನಾನು ಏನೇನೋ ಪೂಸಿ ಹೊಡೆದು ಹಂಗೆ ಮಾಡಿ ಹಿಂಗೆ ಮಾಡಿ ಒಂದು ಅರ್ಧ ಇಡ್ಲಿ ತಿಂದ ಅಷ್ಟೇ, ಒಂದೂ ತಿನ್ನಲಿಲ್ಲ. ತುಂಬ ಬೇಜಾರಾಗೋಯ್ತು. ಆ ಬಾಕ್ಸಿಗೆ ಒಂದು ಎರಡು ಇಡ್ಲಿ ಹಾಗೆ ಸ್ವಲ್ಪ ಸಕ್ಕರೆನೂ ಕೂಡ ಹಾಕಿದ್ದೀನಿ, ಅದಾದ್ರು ಸ್ವಲ್ಪ ತಿಂದ್ಕೊಂಡು ಬರಲಿ ಅಂತ. ಏನು ಮಾಡ್ತಾನೋ ಗೊತ್ತಿಲ್ಲ. ಅದು ಮಕ್ಳುಗಳಿಗಂತೂ ತುಂಬ ಕಷ್ಟ ತಿಂಡಿ ತಿನ್ನಿಸೋದು. ಅಳ್ ಅಳೋಕೆ ಶುರು ಮಾಡಿಬಿಟ್ಟ, ತಿನ್ನಲ್ಲ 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 ಅಂತ. ಬಟ್ ಏನು ಮಾಡೋದು, ಸ್ವಲ್ಪನಾದರೂ ತಿನ್ನಿಸಿ ಕಳಿಸ್ಲೇಬೇಕಲ್ವಾ. ಹಾಗೆ ಇನ್ನೂ ನಿದ್ದೆ ಮೂಡಲೇ ಇದ್ದ, ಹಾಗೇನೆ ಹಂಗೆ ಮೈಯೆಲ್ಲ ಮುರಿತಾ ಇದ್ದ, ಅವನಿಗೆ ನಿದ್ದೆ ಆಗಿಲ್ಲ. ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ ಅವನಿಗೂ ಇದೆಲ್ಲ ವಸ್ತು ಅಂತ ಅನಿಸುತ್ತೆ. ಹಾಗೆ ಖುಷಿಯಾಗಿ ಹೋಗಿ ಬರ್ತಾನಲ್ಲ, ಅದೊಂದಕ್ಕೆ ನನಗೆ ಖುಷಿ ಅಷ್ಟೇ, ಅಳಲ್ಲ, ಹಠ ಮಾಡಲ್ಲ, ಹಾಗಾಗಿ ಅದೊಂದು ಖುಷಿ ವಿಷಯ. ಹಾಗೆ ತಂಗಿ ಮನೆಯಿಂದ ಪೆಟ್ ಕೂಡ ಕೊಟ್ಟು ಕಳಿಸಿದ್ರು ನಾಯಿನ. ಅಂದರೆ ನಾನು ಅವನು ಎದು ಹಠ ಮಾಡ್ತಿದ್ದ, ಅವ್ರ ಮನೇಲಿತ್ತು, ಒಂದೆರಡು ದಿನ ಇಟ್ಕೊಳ್ತೀನಿ ಇಟ್ಕೊಳ್ತೀನಿ ಅಂತ. ಸೊ ಹಂಗಾಗಿ ಅದನ್ನು ಕೊಟ್ಟು ಕಳಿಸಿದ್ರು. ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಆಚೆ ಕಡೆ ಕರ್ಕೊಂಡು ಬಂದಿದ್ದೆ, ಅಡ್ಡಾಡ್ತಾ ಇತ್ತು. ನೋಡೋದಕ್ಕಂತೂ ತುಂಬ ಕ್ಯೂಟಾಗಿದೆ. ನನಗಂತೂ ಕೊಟ್ಟು ಕಳ್ಸೋಕ್ಕೆ ಮನಸ್ಸಿಲ್ಲ, ಬಟ್ ಕೊಟ್ಟು ಕಳಿಸ್ಲೇಬೇಕು. ಅಂದರೆ ಮೇಂಟೈನ್ ಮಾಡೋದಕ್ಕೆ ಆಗಲ್ಲ ನನಗೆ. ಹಸ್ಗಳು, ಅಂಗಡಿ, ಮನೆ, ಎದು ಎಲ್ಲದನ್ನು ನೋಡ್ಕೊಂಡು ಇದನ್ನು ನೋಡ್ಕೊಳ್ಳೋದಕ್ಕಾಗಲ್ಲ. ಇದನ್ನು ನೋಡಿಕೊಂಡ್ರೆ ಸಪ್ರೇಟಾಗಿ ಇದಕ್ಕೆ ಅಂತಲೇ ಸ್ವಲ್ಪ ಟೈಮೆಲ್ಲ ಎತ್ತಿಡಬೇಕು. ಹಂಗಾಗಿ ಸ್ವಲ್ಪ ನಾಯಿ ನಾನು ಒಂದು ಎರಡು ಮೂರು ತಂದು ಸಾಕಿದ್ದೀನಿ, ಬಟ್ ಅವು ಯಾಕೋ ನನ್ನ ಹತ್ರ ಉಳೀತಿಲ್ಲ. ಹಂಗಾಗಿ ಭಯ ಅಷ್ಟೇ, ಇನ್ನೊಂದು ಸಲ ರಿಸ್ಕ್ ಬೇಡ ಅಂತ ಅಂದರು ಅಮ್ಮನೂ ಕೂಡ. ಎಷ್ಟು ಚೆನ್ನಾಗಿದೆ ನಾಯಿ, ಇಟ್ಕೊಬೇಡ, ಬೇಡ, ರಿಸ್ಕ್ ಬೇಡ, ನಿನಗೆ ಆಗಿ ಬರಲ್ಲ ಅಂತ ಅಂದರು. ಏನೋ ಒಂದು ಸಲ ಹಂಗೆಲ್ಲ ಕೇಳಿದ್ಮೇಲೆ ಅದು ಎಲ್ಲೋ ಒಂದು ಸಲ ನಂಬಿಕೆ ಬಂದುಬಿಡುತ್ತೆ. ನಾನು ಇದು ಇಲ್ಲಿಗೂ ಮೂರು ನಾಯಿ ನಾನು ಸಾಕಿರೋದು, ಬಟ್ ಯಾಕೋ ಅವು ಆಗಿ ಬರಲಿಲ್ಲ. ಅದೆಲ್ಲ ಹೇಳ್ದಾಗ ನಂಬಲೇಬೇಕು ಅಂತ ಅನಿಸುತ್ತೆ. ಇದೂ ಕೂಡ ಅಷ್ಟೇ ಚೆನ್ನಾಗಿತ್ತು. ಹಂಗಾಗಿ ನನ್ನ ಹಂಗೆ ಹೇಳಿದ್ಲು ತಂಗಿ, ಒಂದೊಂದು ಎರಡೆರಡು ದಿನ ಇಟ್ಕೊಂಡು ಇಟ್ಕೋ ಮನೆ ಹತ್ರ, ಏನೂ ಆಗಲ್ಲ ಅಂತ. ಹಾಗಾಗಿ ಅವಳೇನಾದರೂ ಬ್ಯುಸಿ ಇದ್ದಾಗ ಅಥವಾ ಎಲ್ಲಾದ್ರು ಹೋದಾಗ ನಾನು ಇಟ್ಕೊಳ್ತೀನಿ ಅಂತ ಹೇಳಿದ್ದೀನಿ. ಹಾಗೆ ಯದು ಕೂಡ ಇರ್ತಾನಲ್ಲ, ಅವನಿದ್ಮೇಲೆ ಕರೆಕ್ಟಾಗಿ ವ್ಯಾಕ್ಸಿನ್ ಎಲ್ಲ ಹಾಕಿಸ್ಬಿಡ್ಬೇಕು ನಾಯಿಗಳಿಗೆ. ಅವನು ಇರ್ತಾನೆ, ಏನಾದರೂ ಹೆಚ್ಚು ಕಮ್ಮಿಯಾಗಿ ಕಚ್ಬಿಟ್ರೆ ಅನ್ನೋ ಭಯನೂ ಕೂಡ ಇರುತ್ತೆ. ಅದೊಂದು ಭಯ ಅಮ್ಮ ಹೆದರಿಸ್ತಾರೆ, ಬೇಡ ಅವನು ಆಟ ಆಡ್ತಿರ್ತಾನೆ ನಾಯಿ ಜೊತೆ ಎಲ್ಲ, ಏನಾದ್ರು ಹೆಚ್ಚು ಕಮ್ಮಿಯಾಗಿ ಕಚ್ಚಿದ್ರೆ ಏನು ಮಾಡ್ತೀಯಾ ಅಂತಾರೆ. ಸೊ ಅವ್ರು ಹೇಳೋದು ಒಳ್ಳೆಯದಕ್ಕೆ ಅಂತ ಅನಿಸುತ್ತೆ. ಹಾಗಾಗಿ ಯಾವುದ್ರ ಯಾವುದನ್ನಾದ್ರೂ ಏನಾದರೂ ಮಾಡಬೇಕು ಅಂದರೆ ನೂರು ಸಲ ಯೋಚನೆ ಮಾಡಬೇಕು. ನಮಗೆ ಅದನ್ನು ಮೇಂಟೈನ್ ಮಾಡೋಕ್ಕಾಗುತ್ತಾ, ಅದ್ರ ಜವಾಬ್ದಾರಿನೆಲ್ಲ ನಿಭಾಯಿಸೋಕ್ಕಾಗುತ್ತಾ ಅಂತ ಅಂದಮೇಲೇ ನಾವು ಯಾವ ಕೆಲಸಕ್ಕಾದ್ರೂ ಆಗಲಿ ಕೈ ಹಾಕಬೇಕು. ಸುಮ್ಮನೆ ಏನೋ ತಮಾಷೆಗೆ ಒಂದೆರಡು ದಿನಕ್ಕೆ ತಗೊಬಂದ್ಬಿಟ್ಟು ಆಮೇಲೆ ಆಗಲ್ಲ ಅಂತ ಇದು ಮಾಡಬಾರ್ದು. ಹಾಗಾಗಿ ನಾನು ಕೂಡ ಯೋಚನೆ ಮಾಡಿ ಬೇಡ ಅಂತ ಡಿಸೈಡ್ ಮಾಡಿದೆ. ಅಲ್ಲೇ ಇರುತ್ತಲ್ಲ, ಹೋಗ್ತಾ ಬರ್ತಾ ನೋಡ್ಕೊಂಡು ಬರೋಣ ಅಂದ್ಕೊಂಡು ಸುಮ್ಮನಾದೆ. ನಾಯಿ ಮಾತ್ರ ತುಂಬ ಕ್ಯೂಟಾಗಿದೆ. ಇದು ಡ್ಯಾಶ್ ಆ್ಯಂಡ್ ಡ್ಯಾಶು ತುಂಬ ಚೆನ್ನಾಗಿದೆ. ಹೈಟ್ ಬೆಳೆಯಲ್ಲ, ಅಗಲ ಉದ್ದ ಬೆಳೆಯುತ್ತೆ, ಹೈಟ್ ಬೆಳೆಯಲ್ಲ.
ತುಂಬ ಚೆನ್ನಾಗಿದೆ. ಹಾಗೆ ಇದು ಫ್ರೆಂಡ್ಲಿ ಕೂಡ ನಾಯಿ. ಅಂದರೆ ತುಂಬ ಮನೆ ಒಳಗಡೆನೇ ಇರೋಕ್ಕೆ ಇಷ್ಟಪಡುತ್ತೆ, ಆಚೆ ಇರೋಕ್ಕೆ ಇಷ್ಟಪಡಲ್ಲ ಜಾಸ್ತಿ. ನಾನು ಆಚೆ ಕಟ್ಟಾಕಿರ್ತೀನ, ನಾನು ಆಚೆ ಕಡೆ ಬಂದ ತಕ್ಷಣ ಬೊಗಳಕ್ಕೆ ಶುರು ಮಾಡಿಬಿಡುತ್ತೆ. ಹಾಗಾಗಿ ನನಗೆ ಅದೇ ಬೇಜಾರು, ಆಚೆ ಕಟ್ಟಾಕಬೇಕು ಪಾಪ ಅಂತ. ಒಳಗಡೆ ಇಟ್ಕೊಂಡ್ರೆ ಹಳ್ಳಿ ಕಡೆ ಎಲ್ಲ ಗೊತ್ತು ತಾನೇ, ಒಳಗಡೆ ಇಟ್ಕೊಳ್ಳೋಂಗಿಲ್ಲ, ಬೈತಾರೆ. ಹಂಗಾಗಿ ಒಳಗಡೆ ಎಲ್ಲ ಬರ್ತಾ ಇರುತ್ತೆ ಇದು. ಅಮ್ಮ ಬೈತಿರ್ತಾರೆ, ಅಪ್ಪಾಜಿನೂ ಬೈತಿರ್ತಾರೆ ಆಚೆ ಕಡೆ ಕರ್ಕೊಂಡು ಹೋಗು ಅಂತ. ಸೊ ಹಾಗಾಗಿ ಅಷ್ಟೇ.
ಕಡ್ದು ಬಿಡ್ತೀನಿ. ಬಾರ ಇಲ್ಲಿ. ಏನೇ ಹೆಸರು?
ಚಿಂಟಿ.
ಗಿಂಟಿ.
ಗಿಂಟಿ ಅಲ್ಲ ಕಣ, ಚಿಂಟಿ.
ಗಿಂಟಿ ಚಿಂಟಿ. ಹ್ಞೂ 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 ಹ್ಞೂ. ಬಾ ಇಲ್ಲಿ, ಬಾ.
ಚಿಂಟಿ.
ಗಿಂಟಿ.
ಅದು ಇಟ್ಟಿರೋದು ಹೆಸ್ರ ಚಿಂಟು ಅಂತಾನೂ ಕರಿಬಾರ್ದಂತೆ, ಜಿಂಟಿ ಅಂತಾನೆ ಕರಿಬೇಕಂತೆ.
ಚಿಂಟಿ ಗಿಂಟಿ. ಬಾ.
ಚಿಂಟಿ.
ಹ್ಞೂ, ತಗ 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 ತಗೋಬೇಕು ತಗೋಬೇಕು. ಹಂಗೆ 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 ಹಂಗೆ. ಹಾಂ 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 ಎತ್ತು ಎತ್ತು ಕಾಲು ಎತ್ತು ತಗ. ಹ್ಞೂ, ತಗ ತಗ ತಗ, ಕಜ ಕಜ, ಕೊಡು ಕೊಡು.
ಅದು ಎಲ್ಲೇ ಔತ್ಕೊಳ್ಳಪ್ಪ, ಆ ಕಂಡಿಡಿದ್ಬಿಡ್ತಾಳೆ.
ಹ್ಞೂ.
ಹಾಗೆ ನಾನಿಲ್ಲಿ ಒಂದು ರೆಸಿಪಿನೂ ಕೂಡ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಹಲಸಿನ ಹಣ್ಣಿನ ರೆಸಿಪಿ ಇದು ತುಂಬ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು. ನಾನು ಆಲ್ರೆಡಿ ಮಾಡಿದ್ದೆ, ವೀಡಿಯೋನ ಶೇರ್ ಮಾಡಿರಲಿಲ್ಲ, ಹಾಗಾಗಿ ಇವಾಗ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಅಕ್ಕಿನ ಒಂದು ಐದು ನಿಮಿಷ ನೆನೆ ಇಟ್ಕೊಬೇಕು. ಅದು ಸ್ವಲ್ಪ ನೆಂದಾದಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ತರ್ತರಿಯಾಗಿ ರುಬ್ಬಿಟ್ಕೊಳ್ಳಿ. ಸ್ವಲ್ಪ ರುಬ್ಬಾದ್ಮೇಲೆ ನಾವೇನು ಹಲಸಿನ ಹಣ್ಣನ್ನು ಹಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಕೂಡ ಹಾಕ್ಕೊಬೇಕು. ಅದಾದಮೇಲೆ ಒಂದು ಮೂರು ಏಲಕ್ಕಿ ಹಾಕ್ಕೊಳ್ಳಿ. ನಿಮಗೆ ಬೇಕು ಅಂದರೆ ಸ್ವಲ್ಪ ಒಣಶುಂಠಿನೂ ಕೂಡ ಹಾಕ್ಕೋಬೋದು. ಅದಾದಮೇಲೆ ಸ್ವಲ್ಪ ತೆಂಗಿನ ತುರಿನ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನೀರು ಹಾಕ್ತೀರಾ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಅಂದರೆ ನೀರನ್ನ ಹಾಕಬೇಡಿ, ತುಂಬ ತೆಳುವಾದರೆ ತುಂಬ ಚೆನ್ನಾಗಿ ಬರಲ್ಲ. ಹಾಗಾಗಿ ನೀರು ಹಾಕ್ತೀರಾ ಪೇಸ್ಟ್ ಮಾಡ್ಕೊಳ್ಳಿ. ಫೈನಲಿ ಈ ಹದದಲ್ಲಿ ಇರಬೇಕು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಿಮಗೆ ಉಪ್ಪು ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂತ. ಇದು ಉಪ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ ಈ ಹದದಲ್ಲೇ ಇರಬೇಕು. ನೀರನ್ನ ಹಾಕ್ಕೋಬೇಡಿ ಯಾವುದೇ ಕಾರಣಕ್ಕೂ. ನೀರು ಹಾಕ್ಕೊಂಡ್ರೆ ಈ ಸ್ವೀಟ್ ಮಾಡೋದಕ್ಕೆ ಬರೋದಿಲ್ಲ. ಇಲ್ಲಿ ನಾನು ಒಲೆ ಮೇಲೆ ಎಣ್ಣೆನ ಕಾಯೋಕ್ಕಿಟ್ಟಿದ್ದೀನಿ. ಎಣ್ಣೆನೂ ಕೂಡ ಚೆನ್ನಾಗಿ ಕಾದಾಗಿದೆ. ಎಣ್ಣೆ ಎಲ್ಲ ಚೆನ್ನಾಗಿ ಕಾದಾದ್ಮೇಲೆ ನಾವೇನು ಆಲೂಗಡ್ಡೆ ಬೋಂಡ ಬಿಡ್ತೀವಲ್ಲ ಆ ಥರ ರೌಂಡ್ ರೌಂಡಕ್ಕೆ ಇದನ್ನು ಬಿಡಬೇಕು. ತೆಳುವಾದರೆ ಬರೋದಿಲ್ಲ, ಇವಾಗಲೇ ಹೇಳಿರ್ತೀನಿ. ನೀರಂತೂ ಯಾವುದೇ ಕಾರಣಕ್ಕೂ ಹಾಕ್ಕೊಬಾರ್ದು, ಹಾಗೇ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ.
ಇದೆಲ್ಲ ಆದಮೇಲೆ ಲೋ ಫ್ಲೇಮಲ್ಲಿ ಬೇಯಿಸಿ, ಹೈ ಫ್ಲೇಮಲ್ಲಿ ಬೇಯಿಸೋಕೆ ಹೋಗಬೇಡಿ, ಮೇಲ್ಗಡೆ ಬೆಂದ್ಬಿಡುತ್ತೆ, ಮಧ್ಯದಲ್ಲಿ ಬೇಯೋದಿಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿ ಬೇಯಿಸ್ ಬೇಯಿಸಬೇಕು. ಇದ್ರ ರುಚಿ ಹೇಗಿರುತ್ತೆ ಅಂದರೆ ಸೇಮ್ ಕಜ್ಜಾಯದ ಥರನೇ ಇರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಸೊ ಈ ಥರ ಬರುತ್ತೆ ಅಂತಲೇ ನಾನು ಅಂದ್ಕೊಂಡಿರಲಿಲ್ಲ. ತುಂಬ ರುಚಿಯಾಗಿತ್ತು, ತಿನ್ನೋದಕ್ಕೆ ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ಮಕ್ಳುಗಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗೆ ಹಲಸಿನ ಹಣ್ಣಲ್ಲಿ ಮಾಡಿರೋದು ಅಂತ ಯಾರಿಗೂ ಐಡಿಯಾನೂ ಕೂಡ ಬರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ರೆಸಿಪಿ ಇಷ್ಟ ಆಗಿದ್ದರೆ ಒಂದು ಸಲ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋನ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Bye friends.